ನಮಸ್ಕಾರ ವೀಕ್ಷಕರೇ, ಎಲ್ರಿಗೂ ನಮ್ಮ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆ ಏನಾಗುತ್ತೆ ಅಂತ ನಮ್ಮ ಚಾನಲಲ್ಲಿ ನೋಡೋಣ ಬನ್ನಿ. ಮೊದಲಿಗೆ ರೋಹಿಣಿ ತಾಯಿ ಮನೆಗೆ ಬಂದಾಗ ರೋಹಿಣಿ ತುಂಬ ಗಾಬರಿಯಾಗಿರ್ತಾಳೆ. ಆಗ ರಂಗನಾಥ್ ಬನ್ನಿಮ್ಮ ಒಳಗಡೆ ಬನ್ನಿ ಅಂತ ಕರೀತಾರೆ. ಆಗ ಮೀನಾ ಒಳಗಡೆ ಕರ್ಕೊಂಬರ್ತಾಳೆ. ಆಗ ರೋಹಿಣಿ ಗಾಬರಿಯಾಗಿ ಅಯ್ಯೋ ದೇವ್ರೆ, ಎಲ್ಲ ವಿಷಯ ಗೊತ್ತಾಗೋಯ್ತಾ ಅಂತ ಯೋಚನೆ ಮಾಡ್ತಿರುವಾಗ ಮನೋಜ ಬಂದು ರೋಹಿಣಿಯವ್ರ ತಾಯಿನ ಹೇಗಿದ್ದೀರಮ್ಮ, ಚೆನ್ನಾಗಿದ್ದೀರಾ ಅಂತ ಮಾತಾಡಿಸ್ತಿರ್ತಾನೆ. ಆಗ ರವಿ ಶ್ರುತಿ ಬರ್ತಾರೆ. ರವಿ ಅಣ್ಣ ಇವರು ಲಕ್ಕಿ ಇವ್ರ ಹತ್ರ ಇರೋರು ತಾನೇ ಅಂತ ಕೇಳ್ತಾನೆ. ಆವಾಗ ಹೌದು, ರೋಹಿಣಿನ ಹುಡ್ಕೊಂಡು ಹೋದಾಗ ಇವ್ರ ಮನೆಗೆ ಹೋಗಿದ್ವಿ, ಇವ್ರು ನಮಗೆ ತುಂಬಾ ಸಮಾಧಾನ ಮಾಡಿ ಧೈರ್ಯ ಹೇಳಿ ಕಳಿಸಿದ್ರು ಅಂತ ಮನೋಜ ಹೇಳ್ತಾನೆ. ಆಗ ಶಾಂತಿ ಇವ್ರನ್ನ ನೋಡಿ ಇವರಿಗೆ ಮಾಡೋಕ್ಕೆ ಬೇರೆ ಕೆಲಸ ಇಲ್ವಾ, ರೋಡಲ್ಲಿ ಹೋಗೋರು ಬರೋರ್ನೆಲ್ಲ ಮನೆಗೆ ಕರ್ಕೊಂಡು ಬರ್ತಾರೆ ಅಂತ ಗೊಣಗ್ತಾ ಇರ್ತಾಳೆ. ಇದನ್ನು ರೋಹಿಣಿ ಕೇಳಿಸ್ಕೊಂಡು ತುಂಬ ಬೇಜಾರಾಗ್ತಾಳೆ. ಸೂರ್ಯ ಮಗುನ ಹೆಗಲ ಮೇಲೆ ಎತ್ಕೊಂಡಿರೋದನ್ನ ನೋಡಿ ರಂಗನಾಥ್ ಹತ್ರ ಬಂದು ಏನಪ್ಪ ಮಗು ಮಲಗಿದೆಯಾ, ಏನಾಗಿದೆ ಅಂತ ನೋಡ್ತಾನೆ. ಕಣ್ಣಿಗೆ ಕಟ್ಟಿರೋ ಬ್ಯಾಂಡೇಜ್ನ ನೋಡಿ ರಂಗನಾಥ್ ಗಾಬರಿಯಾಗಿ ಅಯ್ಯೋ ಏನಾಗಿದೆ, ಕಣ್ಣಿಗೆ ಇಷ್ಟು ದೊಡ್ಡ ಪಟ್ಟಿ ಕಟ್ಟಿದ್ದಾರೆ ಅಂತ ರಂಗನಾಥ್ ಕೇಳ್ತಾರೆ. ಆಗ ಆಟ ಆಡೋದಕ್ಕೆ ಹೋಗಿರೋ ಕ್ರಿಶ್ ಬಾಲ್ ತೊಗೊಳೋದಕ್ಕೆ ಹೋದಾಗ ಈ ರೀತಿ ಆಕ್ಸಿಡೆಂಟ್ ಆಗಿದೆ ಅಂತ ಸೂರ್ಯ ಹೇಳ್ತಾನೆ. ಆಗ ರಂಗನಾಥ್ ಏನಪ್ಪ ಹೇಳ್ತಾ ಇದೀಯಾ ನೀನು, ಆಕ್ಸಿಡೆಂಟಾ ಅಂತ ಕೇಳ್ತಾರೆ. ಆಗ ಮೀನಾ ಹೌದು ಮಾವ, ಆಕ್ಸಿಡೆಂಟ್ ಆಗಿದೆ, ನಾವು ಆಸ್ಪತ್ರೆಗೆ ಹೋಗಿದ್ವಲ್ಲ, ಆ್ಯಂಬುಲೆನ್ಸಲ್ಲಿ ಇಳಿಯುವಾಗಲೇ ನಾವು ನೋಡಿದ್ದು, ಇವನು ದಾರಿಲಿ ಆಟ ಆಡಬೇಕಾದ್ರೆ ಆಕ್ಸಿಡೆಂಟ್ ಮಾಡಿ ಗಾಡಿಯವನು ನಿಲ್ಲಿಸದೆ ಹಾಗೆ ಹೋಗಿದ್ದಾನೆ ಅಂತ ಮೀನಾ ಹೇಳ್ತಾಳೆ. ಆಗ ರಂಗನಾಥ್ ಅವನು ಎಂಥ ಅಯೋಗ್ಯ ಇರ್ಬೋದು, ಹೀಗೆಲ್ಲ ಮಾಡಿ ಗಾಡಿ ನಿಲ್ಲಿಸ್ದೇನೆ ಹಾಗೆ ಹೋಗೋದಾ ಅಂತ ಬೈತಿರ್ತಾರೆ. ಆಗ ಸೂರ್ಯ ಕೆಲವರು ಅಯೋಗ್ಯರು ಹೀಗೇನಪ್ಪ ಗಾಡಿ ಓಡಿಸೋದು ಅಂತ ಹೇಳ್ತಾನೆ. ಆಗ ರವಿ ಕಣ್ಣಿಗೆ ಪೂರ್ತಿ ಬ್ಯಾಂಡೇಜ್ ಕಟ್ಬಿಟ್ಟಿದ್ದಾರೆ, ಕಣ್ಣಿಗೆ ಏನಾದರೂ ತೊಂದರೆ ಆಗಿದೆಯಾ ಅಂತ ಕೇಳ್ತಾನೆ. ಇಲ್ಲ ಕಣೋ ರವಿ, ಕಣ್ಣಿಗೇನು ಪ್ರಾಬ್ಲಮ್ ಆಗಿಲ್ಲ, ಕಣ್ಣಿನ ಮೇಲ್ಗಡೆ ಗಾಯ ಆಗಿರೋದು, ಇನ್ನು 2 ದಿನದಲ್ಲಿ ಪಟ್ಟಿ ಬಿಚ್ತೀವಿ ಅಂತ ಡಾಕ್ಟ್ರು ಹೇಳಿದ್ದಾರೆ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ ಆ 2 ದಿನ ನಮ್ಮನೆಯಲ್ಲೇ ಇರಿ ಅಂತ ಇಲ್ಲಿ ಕರ್ಕೊಂಡು ಬಂದ್ವಿ, ಪಟ್ಟಿ ಬಿಚ್ಚಿಸ್ಕೊಂಡು ಹೋಗ್ರಿ ಅಂತ ಹೇಳಿದ್ದೀವಿ ಅಂತ ಮೀನಾ ಹೇಳ್ತಾಳೆ. ಆಗ ರೋಹಿಣಿ ಅವ್ರ ತಾಯಿ ಮತ್ತು ರೋಹಿಣಿ ಇಬ್ಬರು ಒಬ್ಬರು ಗಾಬರಿಯಿಂದ ಒಬ್ರನ್ನೊಬ್ರು ನೋಡ್ತಿರ್ತಾರೆ. ಆಗ ಶಾಂತಿ ಏನೇ ಹೇಳ್ತಿದ್ದೀಯಾ ನೀನು, ನಾವೇನು ಹೋಟೆಲ್ ನಡೆಸ್ತಿದ್ದೀವೇನೆ, ಇದೇನು ಆಸ್ಪತ್ರೆ ವಾರ್ಡೇನೆ ಅಂತ ಕೇಳ್ತಾರೆ. ಆಗ ರಂಗನಾಥ್ ಲೇ ಶಾಂತಿ ಏನೇ ಮಾತಾಡ್ತಿದ್ದೀಯಾ, ಮನೆಗೆ ಬಂದಿರೋರೆದುರಿಗೆ ಹೀಗೇನೆ ಮಾತಾಡೋದು ಅಂತಾರೆ. ಆಗ ಶಾಂತಿ ನಾನೇನ್ರಿ ಅಂದೆ, ಇಲ್ಲಿರೋರಿಗೆ ಜಾಗ ಇಲ್ಲ, ದಿನಕ್ಕೆ ಒಂದೊಂದು ಸಮಸ್ಯೆ ಆಗ್ತಾಯಿದೆ, ಅಂಥದ್ರಲ್ಲಿ ಬೇರೆಯವ್ರನ್ನ ಕರ್ಕೊಂಬಂದು ಇಟ್ಕೊಂಡ್ರೆ ಹೆಂಗ್ರಿ ಅಂತ ಶಾಂತಿ ಹೇಳ್ತಾಳೆ. ಬಂದವರೆದುರಿಗೆ ಹೀಗೇನೆ ಮಾತಾಡೋದು, ನೀವೇನು ತಪ್ಪು ತಿಳ್ಕೊಬೇಡಿ ಅಮ್ಮ ಅಂತ ರಂಗನಾಥ್ ರೋಹಿಣಿ ಅವ್ರ ಅಮ್ಮಂಗೆ ಹೇಳ್ತಾರೆ. ಇಲ್ಲ ಅಣ್ಣ, ನಾವು ಬೇರೆ ಕಡೆ ಹೋಗ್ತೀವಿ ಅಂತಲೇ ಹೇಳಿದ್ವಿ, ಆದರೆ ಬಲವಂತ ಮಾಡಿ ಸೂರ್ಯನೇ ನಮ್ಮನ್ನ ಇಲ್ಲಿ ಕರ್ಕೊಂಬಂದರು, ಈಗಲೂ ನಾವು ಬೇರೆ ಕಡೆ ಹೋಗ್ತೀವಿ ಅಂತ ಕ್ರಿಶ್ ಬಾಯಿಲಿ ಅಂತೇಳಿ ಕರ್ಕೊಂಡು ಹೋಗ್ತಿರ್ತಾರೆ. ಆಗ ಸೂರ್ಯ ತಡೆದು ಅಮ್ಮ ಇರಿ ಅಮ್ಮ, ನಾವು ಹೋಗಲಿ ಅಂತ ನಾವು ಇಲ್ಲಿಗೆ ನಿಮ್ಮನ್ನು ಕರ್ಕೊಂಡು ಬಂದಿದ್ದು ಅಂತ ತಡೀತಾನೆ. ಆಗ ಶಾಂತಿ ಏನೋ ನಿಮಗೆ ಇಷ್ಟ ಬಂದಿರೋ ಥರನೇ ನೀವು ಮಾಡ್ತಿದ್ದೀರಾ, ಈ ಮನೆಯಲ್ಲಿ ಇರೋರ್ನು ಒಂದು ಮಾತು ಕೇಳಬೇಕು ಅಂತ ಅನ್ಸಲ್ವೇನೋ, ಇದು ನನ್ನ ಮನೆ ಅಂತ ಶಾಂತಿ ಹೇಳ್ತಾಳೆ. ಆಗ ಸೂರ್ಯ ಇದು ನೀನು ನಿಮ್ಮೊಬ್ಬರ ಹೆಸರಿಗೆ ಇಲ್ಲ, ನಮ್ಮ ಅಪ್ಪನ ಹೆಸರಲ್ಲೂ ಇದೆ ಅಂತಾನೆ.
ಆಗ ರಂಗನಾಥ್, ಮಗುಗೆ ಹುಷಾರಿಲ್ಲ ಕಣೆ, ಇರಲಿ ಬಿಡು ಅಂತ ಹೇಳ್ತಾರೆ. ಆಗ ಶಾಂತಿ, ಅಲ್ಲ ರೀ, ಇಲ್ಲಿ ಮೊದಲಿಗೆ ರೂಮಿಗೆ ಪಂಚಾಯತಿ ನಡೀತಿದೆ, ಇದರಲ್ಲಿ ಇವ್ರು ಬೇರೆ ಎಲ್ಲಿ ತಂದಿಟ್ಕೊಳ್ಳೋದು ಅಂತಾಳೆ ಶಾಂತಿ. ಲೇ ಮೀನಾ, ಇವನಿಗಂತೂ ಬುದ್ಧಿ ಇಲ್ವಾ, ನಿನಗಾದ್ರೂ ಬುದ್ಧಿ ಬೇಡವೇನೆ ಅಂತ ಶಾಂತಿ ಮೀನನ್ನ ಬೈತಿರ್ತಾರೆ. ಅತ್ತೆ, ಕ್ರಿಶ್ ನನ್ನ ಜೀವನ ಕಾಪಾಡಿದ್ದೇನೆ, ಅಂಥದ್ರಲ್ಲಿ ಇವ್ರು ಕಷ್ಟದಲ್ಲಿದ್ದಾಗ ನಾವು ಇವ್ರಿಗೆ ಸಹಾಯ ಮಾಡೋದ್ರಲ್ಲಿ ತಪ್ಪೇನಿದೆ ಅಂತ ಮೀನಾ ಕೇಳ್ತಾಳೆ. ಹೌದಾ, ನಿಮ್ಮಮ್ಮ ನೀವು ದೊಡ್ಡದಾಗಿ ನಿಮ್ಮ ಅರಮನೆ ಕಟ್ಸಿದಾರಲ್ಲ, ಅಲ್ಲಿಗೆ ಕರ್ಕೊಂಡು ಹೋಗ್ಬೇಕಾಗಿತ್ತು. ನೀವೇ ಅಲ್ಲಿ ದೊಡ್ಡ ಕೋಟೆ ಕಟ್ಸಿದ್ರಲ್ಲ, ಅಲ್ಲಿಗೆ ಕರ್ಕೊಂಡು ಹೋಗ್ಬೇಕಾಗಿತ್ತು, ಇಲ್ಲಿಗೆ ಕರ್ಕೊಂಬಂದ್ರಿ ಅಂತಾಳೆ. ಆಗ ಸೂರ್ಯ, ಸಕ್ಕರೆ ಇವಾಗ ನಿನಗೇನಿಲ್ಲಿ ತೊಂದರೆ ಆಗಿರೋದು ಅಂತ ಕೇಳ್ತಾನೆ. ಆಗ ತೊಂದರೆ ನಿಮ್ಮಿಬ್ಬರಿಂದನೇ ಕಣೋ, ಕಂಡ್ಕೊಂಡವ್ರನ್ನೆಲ್ಲ ನಮ್ಮನೆ ಕರ್ಕೊಂಬರ್ತೀರಲ್ಲ, ಅದರಿಂದ ತೊಂದರೆ ಆಗಿದೆ ಅಂತಾಳೆ. ಆಗ ರೋಹಿಣಿಯವ್ರ ತಾಯಿ, ನಮ್ಮಿಂದ ನಿಮ್ಮ ಮಧ್ಯೆ ಜಗಳ ಆಗೋದೆಲ್ಲ ಬೇಡ, ನಮ್ಮನ್ನು ಕರ್ಕೊಂಡೋಗಿ ಬಿಟ್ಬಿಡಪ್ಪ ಸೂರ್ಯ ಅಂತ ಹೇಳ್ತಾರೆ. ಆಗ ಮೀನಾ, ನೀವೊಬ್ಬರೇ ಹೇಗೆ ಕೃಷ್ಣ ನೋಡ್ಕೊತೀರಿ, ನೀವು ಎಲ್ಲೂ ಹೋಗೋದು ಬೇಡ, ಇಲ್ಲೇ ಇರಿ ಅಂತ ಹೇಳ್ತಾಳೆ. ಆಗ ರಂಗನಾಥ್, ಹೌದಮ್ಮ, ನೀವು ಎಲ್ಲೂ ಹೋಗಬೇಡಿ, ಆ ಶಾಂತಿ ಮಾತನ್ನ ಏನು ಕೇಳೋಕೆ ಹೋಗಬೇಡಿ, ಅವ್ರ ಮನಸ್ಸಿಗೆ ಹಚ್ಕೊಳಕ್ಕೆ ಹೋಗ್ಬೇಡಿ, ಅವಳು ಯಾವಾಗಲೂ ಹಾಗೆ ಮಾತಾಡೋದು ಅಂತ ಹೇಳ್ತಾರೆ. ಆಗ ಶಾಂತಿ, ಏನ್ರಿ ನಾನು ಹೇಳ್ತಾನೆ ಇದ್ದೀನಿ, ನೀವು ಹಾಗೆ ಮಾತಾಡ್ತಿದ್ರಲ್ಲ ಅಂತ ಹೇಳ್ತಾಳೆ. ಆಗ ಮನೋಜ್ ಬಂದ, ಅಮ್ಮ 2 ದಿನ ತಾನೇ ಇಲ್ಲೇ ಇರಲಿ ಬಿಡು ಅಂತ ಹೇಳ್ತಾನೆ. ಏನೋ ನೀನು ಕೂಡ ಹೀಗೆ ಮಾತಾಡ್ತಿದ್ದೀಯಲ್ಲೋ ಅಂತ ಶಾಂತಿ ಕೇಳ್ತಾಳೆ. ಅದಕ್ಕೆ ಮನೋಜ, ಅಮ್ಮ ನಾವು ರೋಹಿಣಿನ ಹುಡ್ಕೊಂಡು ಇವ್ರ ಊರಿಗೆ ಹೋದಾಗ ಇವ್ರು ನನಗೆ ತುಂಬಾ ಸಮಾಧಾನ ಮಾಡಿ ಧೈರ್ಯ ಹೇಳಿದರು, ಅದಕ್ಕೆ ಇದೊಂದು ಚಿಕ್ಕ ಸಹಾಯ ಮಾಡೋಣ ಅಂತ ಮನೋಜ ಹೇಳ್ತಾನೆ. ಅದಕ್ಕೆ ರವಿ ಕೂಡ ಬಂದು, ಅಮ್ಮ ಚಿಕ್ಕ ಹುಡುಗ ತಾನೇ, ಇರಲಿ ಬಿಡಮ್ಮ ಅಂತ ರವಿನೂ ಹೇಳ್ತಾನೆ. ಆಗ ಶ್ರುತಿನೂ, ಅತ್ತೆ ಪ್ಲೀಸ್ ಅತ್ತೆ, ಚಿಕ್ಕ ಮಗು ಅಂತ ಹೇಳಿದಾಗ ಶಾಂತಿ, ಅಲ್ಲಮ್ಮ ನೀವೆಲ್ಲರೂ ಹೀಗೆ ಹೇಳ್ತಿದ್ರಲ್ಲ, ಇಲ್ಲಿ ಉಳ್ಕೊಳ್ಳೋಕ್ಕೆ ಜಾಗ ಎಲ್ಲಿದೆ ಅಂತ ಕೇಳ್ತಾಳೆ. ಆಗ ರೋಹಿಣಿ ನಮ್ಮ ರೂಮಲ್ಲಿ ಇರಲಿ ಅಂತ ಹೇಳ್ತಾಳೆ. ಆಗ ಮನೆಯವರೆಲ್ಲ ಶಾಕ್ ಆಗ್ತಾರೆ. ಶಾಂತಿ ನಿಮ್ಮ ರೂಮಲ್ಲ ಅಂತ ಕೇಳ್ತಾರೆ. ಅತ್ತೆ ಮನೋಜ್ಗೆ ಇವರು ಸಹಾಯ ಮಾಡಿದಾರಲ್ಲ, ಅದಕ್ಕೆ ನಾವು ಇವ್ರಿಗೆ ಸಹಾಯ ಮಾಡೋಣ ಅಂತ ರೋಹಿಣಿ ಹೇಳ್ತಾಳೆ. ಆಗ ಸೂರ್ಯ ರೋಹಿಣಿನ ಡೌಟಿಂದ ನೋಡಿ, ಇನ್ನೇನು ಪೌಡ್ರಮ್ಮನೆ ಒಪ್ಕೊಂಡಿದ್ದಾಯ್ತಲ್ಲ, ಮೀನಾ ಇವರಿಗೆ ಊಟ ಕೊಡಮ್ಮ ಅಂತ ಹೇಳ್ತಾನೆ. ಆಗ ರಂಗನಾಥ್, ಮಗು ಮಲಗಿದೆ, ಒಳಗಡೆ ರೂಮಲ್ಲಿ ಕರ್ಕೊಂಡು ಹೋಗಿ ಮಲಗಿಸು ಅಂತ ಹೇಳ್ತಾನೆ. ಆಗ ಸೂರ್ಯ ಹೂನಪ್ಪ ಅಂತೇಳಿ ಒಳಗಡೆ ಕರ್ಕೊಂಡು ಹೋಗಿ ಮಲಗಿಸ್ತಾನೆ. ಆಗ ಶಾಂತಿ, ಈ ಮಗು ಮತ್ತು ನೀವು ಇಬ್ಬರೇನಾ ಅಥವಾ ಮಗುವಿನ ತಂದೆನೂ ಇಲ್ಲಿಗೆ ಬಂದು ಸೇರ್ಕೊತಾರ ಅಂತ ಕೇಳ್ತಾರೆ. ಆಗ ಮೀನಾ, ಅತ್ತೆ ಯಾಕತ್ತೆ ಹೀಗೆಲ್ಲ ಮಾತಾಡ್ತಿದ್ದೀರಿ, ಪಾಪ ಕೃಷಿಗೆ ತಂದೆ ತಾಯಿ ಯಾರೂ ಇಲ್ಲ, ಇವರೇ ಕಷ್ಟಪಟ್ಟು ಕೃಷ್ಣ ಬೆಳೆಸ್ತಿದ್ದಾರೆ, ಬನ್ನಿಮ್ಮ ನೀವು ಊಟಕ್ಕೆ ಹೋಗೋಣ ಅಂತ ರೋಹಿಣಿ ಅವ್ರ ತಾಯಿನ ಮೀನಾ ಕರ್ಕೊಂಡು ಒಳಗಡೆ ಹೋಗ್ತಾಳೆ. ಈ ಕಡೆ ಶಾಂತಿ ರೋಹಿಣಿ ಹತ್ರ ಬಂದು, ಇವ್ರು ಆಡ್ತಿರೋ ಆಟ ನೋಡಿದೆನಮ್ಮ, ಈ ಮನೆ ಧರ್ಮಛತ್ರ ಅನ್ನೋ ಥರ ದಾರಿಲಿ ಹೋಗೋ ಬರೋ ಬಿಕಾರಿಗಳನ್ನೆಲ್ಲ ಈ ಮನೆ ಕರ್ಕೊಂಬರ್ತಿದ್ದಾರೆ. ಆ ಹುಡುಗನಿಗೆ ನಿಜವಾಗ್ಲೂ ಅಪ್ಪ ಅಮ್ಮ ಇಲ್ವೋ ಅಥವಾ ಎಲ್ಲಾದರೂ ಓಡೋಗಿದ್ದಾರೋ ಅಂತಲೂ ಗೊತ್ತಿಲ್ಲ. ಆ ಅಮ್ಮನ ನೋಡಿದ್ರೆ ಸೈಲೆಂಟಾಗಿ ಎಲ್ಲ ಕೆಲಸ ಮಾಡ್ಕೊಂಡು ಥರ ಕಾಣಿಸ್ತಿದ್ದಾರೆ. ಅದರಲ್ಲಿ ಆ ಮಗು ಬೇರೆ, ಅದು ಹೆಂಗೆ ಹುಟ್ಟುತ್ತೋ ಏನೋ ಅಂತ ಶಾಂತಿ ಹೇಳ್ತಾಳೆ. ಅದಕ್ಕೆ ರೋಹಿಣಿ ಕೋಪ ಮಾಡ್ಕೊಂಡು, ಅತ್ತೆ ನೀವು ಸುಮ್ಮನಿದ್ಬಿಡಿ ಅಂತ ಕೂಗ್ತಾಳೆ. ಆಗ ಶಾಂತಿ, ಯಾಕಮ್ಮ ರೋಹಿಣಿ ಹೀಗೆಲ್ಲ ಕೂಗ್ತಿದ್ಯಾ ಅಂತ ಕೇಳ್ತಾಳೆ. ಆಗ ರೋಹಿಣಿ, ಏನಿಲ್ಲ ಅತ್ತೆ, ಅವ್ರೇನಾದರೂ ಕೇಳಿಸ್ಕೊಂಡ್ರೆ ಅಂತ ಅಷ್ಟೇ ಅಂತಾಳೆ. ಅಯ್ಯೋ ಕೇಳಿಸ್ಕೊಂಡ್ರೆ ಕೇಳಿಸ್ಕೊಂಡ್ಲಿ ಬಿಡು, ಇವ್ರನ್ನ ಬಿಟ್ಟರೆ ಇವ್ರು ಇಲ್ಲೇ ಇರೋ ಥರ ಕಾಣಿಸ್ತಿದ್ದಾರೆ, ಅದಕ್ಕೆ ನೀನೇ ಏನಾದರೂ ಒಂದು ಪ್ಲ್ಯಾನ್ ಮಾಡು ಇವ್ರನ್ನ ಓಡಿಸೋದಕ್ಕೆ ಅಂತ ಹೇಳ್ತಾಳೆ. ಆಗ ರೋಹಿಣಿ, ಅತ್ತೆ ನಾನೇನತ್ತೆ ಮಾಡೋಕ್ಕಾಗುತ್ತೆ ಅಂತ ಹೇಳ್ತಾಳೆ.
ಅಲ್ಲಮ್ಮ ರೋಹಿಣಿ, ನೀನೇ ತಾನೇ ನನಗೆ ಒಳ್ಳೆ ಒಳ್ಳೆ ಐಡಿಯಾ ಕೊಡೋದು, ಅದಕ್ಕೆ ನೀನೇ ಒಳ್ಳೆ ಐಡಿಯಾ ಮಾಡಬೇಕು, ಇವ್ರನ್ನ ಹೊರಗಡೆ ಕಳಿಸ್ಬೇಕು ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಆಗ ರೋಹಿಣಿ ಎಲ್ಲರೂ ಊಟಕ್ಕೆ ಹೋಗಿರೋ ಟೈಮ್ ಮಾಡಿಕೊಂಡು ರೂಮ್ ಒಳಗಡೆ ಹೋಗಿ ಕೃಷ್ಣ ತಬ್ಕೊಂಡು ಅಳ್ತಿರ್ತಾಳೆ ರೋಹಿಣಿ. ಕ್ರಿಶ್ ಮತ್ತು ರೋಹಿಣಿ ಅವ್ರ ತಾಯಿ ರೂಮಲ್ಲಿ ಮಲಗಿರ್ತಾರೆ. ಮನೋಜ ಮತ್ತು ರೋಹಿಣಿ ಹಾಲಲ್ಲಿ ಮಲಗಿರ್ತಾರೆ. ಆಗ ಕ್ರಿಶ್ ಎದ್ದು ಬಂದು ಯಾಕತ್ತೆ ನನ್ನ ನೋಡೋಕೆ ಬಂದಿಲ್ಲ ಅಂತ ಎಬ್ಬಿಸ್ತಿರ್ತಾನೆ. ಆಗ ಮನೋಜ್, ಏನೇ ರೋಹಿಣಿ, ಇವನು ನಿನ್ನ ಅತ್ತೆ ಅಂತ ಕರಿತಿದ್ದಾನೆ, ಯಾರು ನಿನಗೆ ಮುಂಚೆಗೆ ಗೊತ್ತಾ ಅಂತ ಮನೋಜ್ ಕೇಳ್ತಿರ್ತಾನೆ. ಆಗ ರೋಹಿಣಿ ಸಡನ್ನಾಗಿ ಎಚ್ಚರಾಗಿ ಇದು ಕನಸಾ ಅಂತ ಎದ್ದು ಕೂತ್ಕೋತಾಳೆ. ಆಗ ಎದ್ದು ಕೃಷ್ಣ ನೋಡೋಣ ಅಂತ ರೂಮ್ ಹತ್ರ ಹೋಗ್ತಾಳೆ ರೋಹಿಣಿ. ಆಗ ಮೀನಾ ಕ್ರಿಶ್ ಜೊತೆ ಮಲಗಿರೋದನ್ನ ನೋಡಿ ತುಂಬಾ ಕೋಪ ಮಾಡ್ಕೊತಾಳೆ. ಅದೇ ಸಮಯಕ್ಕೆ ಕ್ರಿಶ್ ಎದ್ದು ಅಮ್ಮ ಅಮ್ಮ ಅಂತ ಕನ್ವರ್ಸ್ತಿರ್ತಾನೆ. ಆಗ ಮೀನಾ ಎದ್ದು ಸಮಾಧಾನ ಮಾಡಿ, ಏನೂ ಇಲ್ಲಪ್ಪ, ನಿನಗೆ ಕನಸು ಬಿದ್ದಿರೋದು, ಸುಮ್ಮನೆ ಮಲ್ಕೋ ಅಂತ ಸಮಾಧಾನ ಮಾಡಿ ಮಲಗಿಸ್ತಿರ್ತಾಳೆ. ಆಗ ರೋಹಿಣಿ, ನಾನಿರಬೇಕಾಗಿರೋ ಜಾಗದಲ್ಲಿ ಮೀನಾ ಇದ್ದಾಳೆ, ಈಗ ಇಷ್ಟೆಲ್ಲ ಆಗಿದ್ರೂ ನಾನು ಕ್ರಿಶ್ ಜೊತೆ ಇರೋಕ್ಕಾಗ್ತಿಲ್ಲ ಅಂತ ಬೇಜಾರು ಮಾಡ್ಕೊಂಡಿರ್ತಾಳೆ. ಆಗ ಹೊರಗಡೆ ಬಂದುಬಿಟ್ಟು ರೋಹಿಣಿ ಪೂಜೆಗೆ ಫೋನ್ ಮಾಡ್ತಾಳೆ. ಲೇ ಪೂಜಾ, ನಿನ್ನಿಂದ ನನಗೊಂದು ಸಹಾಯ ಆಗಬೇಕಾಗಿದೆ, ಹೇಗಾದರೂ ಮಾಡಿ ಮನೆಯವರೆಲ್ಲರನ್ನೂ ಹೊರಗಡೆ ಕಳಿಸ್ಬೇಕು. ಮೀನಾ, ಸೂರ್ಯ, ಕೃಷ್ಣ ಮತ್ತು ಅಮ್ಮನ ಮನೆ ಕರ್ಕೊಂಡು ಬಂದಿದ್ದಾರೆ, ನನಗೇನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಆಗ ಪೂಜಾ, ಅದು ಹೆಂಗೆ ನಿಮ್ಮಮ್ಮ ಮತ್ತು ಕ್ರಿಶ್ ಮೀನಾಗ ಸೂರ್ಯ ಕೈಗೆ ಸಿಕ್ಬಿಡ್ತಾರೆ, ಇವರು ಮನೆ ಅವ್ರ ಕೈಗೆ ಸಿಕ್ಬಿದ್ದು ಮನೆಗೆ ಬಂದು ಯಾವಾಗಲೂ ನಿನಗೆ ತಲೆನೋವು ಆಗ್ತಾರೆ ಅಂತ ಪೂಜಾ ಹೇಳ್ತಾಳೆ. ಕ್ರಿಶ್ ಮತ್ತು ಮೀನಾ ಇಬ್ಬರು ತುಂಬ ಕ್ಲೋಸ್ ಆಗಿದ್ದಾರೆ, ನಿನ್ನ ಬಗ್ಗೆ ಕ್ರಿಶ್ ಏನಾದರೂ ಮೀನಾ ಹತ್ರ ಹೇಳ್ಬಿಟ್ರೆ ಅಂತ ಪೂಜಾ ಹೇಳ್ತಾಳೆ. ಕ್ರಿಶ್ ಏನಾದರೂ ನಿನ್ನ ನೋಡಿದ್ನಾ, ನಿನ್ನ ಕಂಡಿಡ್ದ್ನಾ ಅಂತ ಪೂಜಾ ಕೇಳ್ತಾಳೆ. ಇಲ್ಲ ಕಣೆ, ಅವ್ನ ಕಣ್ಣಿಗೆ ಬ್ಯಾಂಡೇಜ್ ಹಾಕಿದ್ದಾರೆ, ಅದಕ್ಕೆ ಅವ್ನು ನನ್ನ ಕಂಡಿಡ್ದಿಲ್ಲ, ಆದರೆ ನನ್ನ ವಾಯ್ಸ್ ಕಂಡಿಡಿದ್ಬಿಟ್ರೆ ಅಂತಾಳೆ. ಅಂತ ತುಂಬ ಟೆನ್ಷನ್ ಆಗ್ತಿದೆ. ಮನೆಯವರೆಲ್ಲರಿಗೂ ಈ ವಿಷಯ ಗೊತ್ತಾಗೋಕ್ಕಿಂತ ಮುಂಚೆಗೆ ಇವರಿಬ್ಬರನ್ನ ಹೇಗಾದರೂ ಮಾಡಿ ಕಳಿಸ್ಬೇಕು ಅಂತ. ಅದಕ್ಕೂ ಮುಂಚೆ ಕ್ರಿಶ್ ಜೊತೆ ನಾನೊಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಅವ್ರನ್ನ ಎಲ್ಲಾದರೂ ಕಳಿಸ್ತೀನಿ, ನೀನು ಸಹಾಯ ಮಾಡಬೇಕು ಅಂತ ಹೇಳ್ತಾಳೆ. ಆಗ ರೋಹಿಣಿ ಪೂಜೆಗೆ ತನ್ನ ಪ್ಲಾನ್ ಬಗ್ಗೆ ಎಲ್ಲ ಹೇಳ್ತಾಳೆ. ಎಲ್ಲರನ್ನೂ ಹೊರಗಡೆ ಕಳಿಸ್ಬಿಡೋಣ, ಮೀನಾನ ನೀನು ಹೇಗಾದರೂ ಮಾಡಿ ಕರಿ ಅಂತ ಅವ್ರ ಪ್ಲಾನ್ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾಳೆ. ಅದಕ್ಕೆ ಪೂಜಾ, ಏನೇ ಇದೆಲ್ಲ ಆಗುತ್ತೇನೆ ಅಂತ ಕೇಳ್ತಾಳೆ. ಬೇರೆ ದಾರಿ ಇಲ್ವಲ್ಲ, ಇದು ಬಿಟ್ಟರೆ ಇನ್ನೇನು ಮಾಡೋದು ಅಂತ ರೋಹಿಣಿ ಹೇಳ್ತಾಳೆ. ಇನ್ನೊಂದು ಕಡೆ ರೋಹಿಣಿ ಕ್ರಿಶ್ಗೆ ಅಂತ ಹಾಲು ಹಿಡ್ಕೊಂಡು ರೂಮ್ ಹತ್ರ ಬರ್ತಾಳೆ. ಆಗ ರೂಮಲ್ಲಿ ಮೀನಾ ಕ್ರಿಶ್ಗೆ ಊಟ ಮಾಡಿಸ್ತಿರ್ತಾಳೆ. ಕೃಷ್ಣನು ಊಟ ಮಾಡಿಸ್ತಿರೋದನ್ನ ನೋಡಿ ರೋಹಿಣಿ ತುಂಬಾ ಉರ್ಕೊಂತಿರ್ತಾಳೆ. ಮೀನಾ ಅವರೇ, ನಿಮಗೆ ಬೇರೆ ಕೆಲಸ ಏನೂ ಇಲ್ವಾ ಹೂ ಕಟ್ಟೋದು ಅಂತ ಕೇಳ್ತಾಳೆ. ಇಲ್ಲ, ಇವತ್ತು ಕ್ರಿಶ್ ಮತ್ತು ಅಮ್ಮ ಇದ್ದಾರಲ್ಲ, ನಾನು ಹೇಗೆ ಹೋಗಲಿ ಅಂತ ಮೀನಾ ಹೇಳ್ತಾಳೆ. ಹಾಗಾದರೆ ಹೂವಿನ ಆರ್ಡ್ರ್ ಇತ್ತಲ್ಲ, ಅದಕ್ಕೇನು ಮಾಡ್ತೀರಾ ಅಂತ ಕೇಳ್ತಾಳೆ. ಇಲ್ಲ, ನಾನು ಆಗಲೇ ಅಮ್ಮನಿಗೆ ಫೋನ್ ಮಾಡಿ ಹೇಳಿದ್ದೀನಿ, ಅವರೇ ಕಳಿಸ್ಕೊಡ್ತಾರೆ ಅಂತ ಮೀನಾ ಹೇಳಿ ಊಟ ಮಾಡಿಸಿ ಅಲ್ಲಿಂದ ಹೊರಟೋಗ್ತಾಳೆ. ಏನಮ್ಮ ಈ ಮೀನಾ ನಾನು ಮಾಡಬೇಕಾಗಿರೋ ಕೆಲಸ ಎಲ್ಲ ಇವಳು ಮಾಡ್ತಿದ್ದಾಳಲ್ಲ ಅಂತ ಕೋಪದಿಂದ ಹೇಳ್ತಾಳೆ. ನನಗೆ ಇದೆಲ್ಲ ನೋಡೋಕ್ಕಾಗ್ತಿಲ್ಲಮ್ಮ ಅಂತಾಳೆ. ಆಗ ರೋಹಿಣಿಯವರಮ್ಮ, ಏನು ಮಾಡೋಕ್ಕಾಗುತ್ತಮ್ಮ, ನೀನು ಮಗನ ಮಗನ ಅಂತ ಹೇಳ್ಕೊಳ್ದೇ ಇರೋ ಪರಿಸ್ಥಿತಿಲಿದೆಯಾ, ಅದು ಪಾಪ ಮೀನಾ ಪ್ರೀತಿಯಿಂದ ನೋಡ್ಕೊತಿದ್ದಾಳೆ, ಅಷ್ಟಾದರೂ ಖುಷಿ ಪಡು ಅಂತ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ನಮ್ಮ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.